ಹಾಯ್ ಫ್ರೆಂಡ್ಸ್, ನಮಸ್ತೆ. ಕಳೆದ ಕೆಲವು ದಿನಗಳಿಂದ ಮದ್ಯಪ್ರಿಯರಿಗೆ ಒಂದರ ಮೇಲೆ ಒಂದು ಶಾಕ್ ಎದುರಾಗುತ್ತಲೇ ಇತ್ತು. ಅದರಲ್ಲೂ ಕರ್ನಾಟಕದಲ್ಲಿ ಮದ್ಯಪ್ರಿಯರಿಗೆ ನಿರಂತರವಾಗಿ ಶಾಕ್ ಎದುರಾಗುತ್ತಲೇ ಇತ್ತು. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಮದ್ಯದ ಬೆಲೆಯು ಮೂರು ಬಾರಿ ಹೆಚ್ಚಳವಾದಂತೆ ಆಗಿತ್ತು. ಇದರ ನಡುವೆ ಈಚೆಗೆ ಬಿಯರ್ ಬೆಲೆಯನ್ನು ಮತ್ತೆ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರವು ಮದ್ಯಪ್ರಿಯರಿಗೆ ಶಾಕ್ ನೀಡಿತ್ತು. ಇದೀಗ ಮದ್ಯಪ್ರಿಯರು ಸಂತೋಷ ಪಡುವ ಖುಷಿ ವಿಚಾರವೊಂದು ಹೊರಬಿದ್ದಿದೆ. ಮದ್ಯ ತೆರಿಗೆ ಕಾರಣದಿಂದಾಗಿ ಬಿಯರ್ ಬೆಲೆಯು ಭರ್ಜರಿ ಇಳಿಕೆಯಾಗ್ತಾ ಇದೆ. ತುಂಬಾ ದಿನಗಳ ನಂತರ ಬಿಯರ್ ಪ್ರಿಯರು ಸಂತೋಷ ಪಡುವ ಸುದ್ದಿ ಈಗ ಹೊರಬಿದ್ದಿದೆ. ಬ್ರಿಟನ್ನಲ್ಲಿ ತಯಾರಾದ ಬ್ರ್ಯಾಂಡ್ಗಳ ಮೇಲೆ ಶೇಕಡ ನೂರ ಐವತ್ತರಷ್ಟು ತೆರಿಗೆಯನ್ನು ವಿಧಿಸಲಾಗ್ತಾ ಇತ್ತು. ಇದೀಗ ಈ ತೆರಿಗೆಯನ್ನು ಶೇಕಡ ಎಪ್ಪತ್ತೈದರಷ್ಟು ಕಡಿಮೆ ಮಾಡಲಾಗಿದೆ. ಹಾಗಾಗಿ ಮದ್ಯಪ್ರಿಯರಿಗೆ ಬೇಸಿಗೆಯಲ್ಲಿ ತಂಪಾದ ಸುದ್ದಿ ಸಿಕ್ಕಂತಾಗಿದೆ. ಬ್ರಿಟಿಷ್ ಸ್ಕಾಚ್ ಮೇಲಿನ ತೆರಿಗೆ ಹಿಂದಿನ ಬೆಲೆಗಿಂತ ಕಡಿಮೆಯಾಗಿದೆ ಎಂದು ಹೇಳಲಾಗಿದೆ. ಭಾರತ ಸರ್ಕಾರವು ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಹಾಗೂ ಬ್ರಿಟನ್ಗೆ ಸಂಬಂಧಿಸಿದಂತೆ ಟ್ಯಾಕ್ಸ್ ವಿಚಾರದಲ್ಲಿ ಕೆಲವೊಂದು ವಿನಾಯಿತಿಯನ್ನು ನೀಡಿದ್ದು, ಇದು ಭಾರಿ ಲಾಭವನ್ನು ತಂದುಕೊಟ್ಟಿದೆ. ಈ ಬೆಳವಣಿಗೆ ಪರೋಕ್ಷವಾಗಿ ದೇಶದಲ್ಲಿ ಬಿಯರ್ ಬೆಲೆ ಇಳಿಕೆಗೆ ಕಾರಣವಾಗಿದೆ. ದೇಶದಲ್ಲಿ ಕೆಲವು ನಿರ್ದಿಷ್ಟ ಬ್ರ್ಯಾಂಡ್ಗಳ ಬಿಯರ್ ಬೆಲೆ ಭರ್ಜರಿ ಇಳಿಮುಖವಾಗಿದೆ. ಇದು ಬಿಯರ್ ಪ್ರಿಯರಲ್ಲಿ ಸಂತೋಷವನ್ನು ಹೆಚ್ಚಿಸಿದ್ದು, ಬ್ರಿಟಿಷ್ ಬಿಯರ್ ಬ್ರ್ಯಾಂಡ್ ಸೇರಿದಂತೆ ಕೆಲವೊಂದು ನಿರ್ದಿಷ್ಟ ಬಿಯರ್ಗಳ ಮೇಲಿನ ಬೆಲೆಯನ್ನು ಭಾರತದಲ್ಲಿ ಇಳಿಕೆ ಮಾಡಲಾಗಿದೆ. ಇದರಿಂದ ಭಾರತದಲ್ಲಿ ಬ್ರಿಟಿಷ್ ಬ್ರ್ಯಾಂಡ್ ಬಿಯರ್ಗಳ ಬೆಲೆಯು ಭರ್ಜರಿ ಇಳಿಮುಖ ಕಂಡಿದೆ. ಈ ಮೊದಲಿನ ದರಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟಾದರೂ ಇಳಿಕೆಯಾಗಲಿದೆ ಎಂದು ಅಂದಾಜು ಮಾಡಲಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರವು ನಿರಂತರವಾಗಿ ಬಿಯರ್ ಬೆಲೆಯನ್ನು ಏರಿಕೆ ಮಾಡ್ತಿರೋದ್ರಿಂದ ಈಗಾಗಲೇ ರಾಜ್ಯದಲ್ಲಿ ಬಿಯರ್ ಮಾರಾಟವು ಗಣನೀಯವಾಗಿ ಇಳಿಕೆಯಾಗಿದೆ. ಹೀಗಾಗಿ ಬಿಯರ್ ಕಂಪನಿಗಳು ಕರ್ನಾಟಕದಲ್ಲಿ ಇನ್ಮುಂದೆ ಬಿಯರ್ ಬೆಲೆಯನ್ನು ಹೆಚ್ಚಳ ಮಾಡಬೇಡಿ, ಇದರಿಂದ ಬಿಯರ್ ಮಾರಾಟದ ಮೇಲೆ ಪರಿಣಾಮ ಬೀರಲಿವೆ ಎಂದು ಮನವಿ ಮಾಡಿದ್ರು. ಆದರೆ ಇದರ ಹೊರತಾಗಿಯೂ ಈಗ ರಾಜ್ಯದಲ್ಲಿ ಬಿಯರ್ ಬೆಲೆಯು ಇಳಿಮುಖ ಕಂಡಿದೆ. ಮೇ ಆರರಂದು ಎರಡೂ ದೇಶಗಳ ನಡುವೆ ಮುಕ್ತ ವ್ಯಾಪಾರ ಒಪ್ಪಂದದ ಕುರಿತು ಮಾತುಕತೆ ನಡೆದಿತ್ತು. ಈ ವ್ಯಾಪಾರ ಒಪ್ಪಂದದಲ್ಲಿ ವೈನ್ ಜೊತೆಯಲ್ಲಿ ಹಲವು ವಸ್ತುಗಳನ್ನು ಹೊರಗಿಡಲಾಗಿದೆ. ವಿದೇಶದ ಡೈರಿ ಉತ್ಪನ್ನಗಳು, ಸೇಬುಗಳು, ಚೀಸ್, ಓಟ್ಸ್, ಪ್ರಾಣಿ ಮತ್ತು ಸಸ್ಯಜನ್ಯ ಎಣ್ಣೆಗಳಂತಹ ಉತ್ಪನ್ನಗಳ ಮೇಲೆ ಭಾರತ ಯಾವುದೇ ತೆರಿಗೆ ವಿನಾಯಿತಿಯನ್ನು ನೀಡಿಲ್ಲ. ಭಾರತ ಕೇವಲ ಸೀಮಿತ ಬಿಯರ್ ಉತ್ಪನ್ನಗಳ ಮೇಲೆ ತೆರಿಗೆ ವಿನಾಯಿತಿಯನ್ನು ನೀಡಿದೆ.